ಚಿತ್ರದುರ್ಗ ಜಿಲ್ಲೆಯ ಮೊಳಕಾಲ್ಮೂರು ಪಟ್ಟಣದಲ್ಲಿ ತಾಲೂಕು ಆಡಳಿತದ ವತಿಯಿಂದ ಎಪ್ಪತ್ತೈದನೇ ಭಾರತ ಗಣರಾಜ್ಯೋತ್ಸವ ದಿನಾಚರಣೆಯನ್ನು ಆಚರಿಸಲಾಯಿತು. ಕಾರ್ಯಕ್ರಮದಲ್ಲಿ ಕ್ಷೇತ್ರದ ಶಾಸಕರಾದ ಎನ್ವೈ ಗೋಪಾಲಕೃಷ್ಣ ಅವರು ಧ್ವಜಾರೋಹಣ ನೆರವೇರಿಸಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಸಂದರ್ಭದಲ್ಲಿ ಆರಕ್ಷಕ ಠಾಣೆಯ ಪಿಎಸ್ಐ ಪಾಂಡುರಂಗಪ್ಪ ಅವರು ಶಾಲಾ ಮಕ್ಕಳು ಪಥಸಂಚಲನ ನಡೆಸಿಕೊಟ್ಟರು. ಕಾರ್ಯಕ್ರಮದಲ್ಲಿ ರಾಷ್ಟ್ರ ಧ್ವಜಾರೋಹಣ ಹಾಗೂ ಸಂದೇಶವನ್ನು ತಾಲೂಕು ದಂಡಾಧಿಕಾರಿ ಹಾಗೂ ತಹಶೀಲ್ದಾರರಾದ ಎಂವಿ ರೂಪಾ ಅವರು ನೀಡಿದರು. ನಂತರ ವಿವಿಧ ಶಾಲಾ ಮಕ್ಕಳಿಂದ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆದವು. ಇದರಲ್ಲಿ ಕಸ್ತೂರಿಬಾ ಶಾಲೆ ಮಕ್ಕಳಿಂದ ಬಾಲಕಾರ್ಮಿಕ ಮಕ್ಕಳ ಸಮಸ್ಯೆಗಳ ಬಗ್ಗೆ ನೀಡಿದ ರೂಪಕ ನೋಡುಗರ ಕಣ್ಮನ ಸೆಳೆಯಿತು. ನಂತರ ಕಾರ್ಯಕ್ರಮದಲ್ಲಿ ಕ್ಷೇತ್ರದ ಶಾಸಕ ಎನ್ವೈ ಗೋಪಾಲಕೃಷ್ಣ ಅವರು ಮಾತನಾಡಿದರು. ಈ ಸಂದರ್ಭದಲ್ಲಿ ತಾಲೂಕು ಮಟ್ಟದ ಅಧಿಕಾರಿಗಳು, ವಿವಿಧ ಪಕ್ಷದ ಮುಖಂಡರು, ವಿವಿಧ ಸಂಘ ಸಂಸ್ಥೆಗಳ ಪದಾಧಿಕಾರಿಗಳು, ಸಾರ್ವಜನಿಕರು, ಶಾಲಾ ಕಾಲೇಜು ಶಿಕ್ಷಕರು, ಮಕ್ಕಳು, ಸಾರ್ವಜನಿಕರು ಉಪಸ್ಥಿತರಿದ್ದರು.
ಗಣರಾಜ್ಯೋತ್ಸವದ ಈ ಕಾರ್ಯಕ್ರಮದಲ್ಲಿ ತಾಲೂಕು ಆಡಳಿತದ ಪರವಾಗಿ ತುಂಬು ಹೃದಯದ ಧನ್ಯವಾದಗಳನ್ನು ಸಮರ್ಪಿಸುತ್ತಾ ಈಗ.
ಕಷ್ಟ ನಷ್ಟವು ಬಾಳು ಎಂದು ಬೇವು ಬೆಲ್ಲ ಇಲ್ಲಿ ಸ್ಪಷ್ಟವು.
ಪಡೆದರು. ಬ್ರಿಟಿಷರ ವಸಾಹತುಶಾಹಿ ಸರ್ಕಾರದ ಕಾಯಿದೆಗಳನ್ನು ಬದಲಾಯಿಸಿ ನಮ್ಮದೇ ಆದ ಬೃಹತ್ ಲಿಖಿತ ಸಂವಿಧಾನವನ್ನು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ನೇತೃತ್ವದಲ್ಲಿ ಜಾರಿಗೆ ತಂದ ದಿನ ಇದಾಗಿದೆ. ಇವರನ್ನು ಸಂಗೀ ಸಂವಿಧಾನದ ಪಿತಾಮಹ ಎಂದೇ ಕರೆಯಲಾಗುತ್ತದೆ. ಗಣರಾಜ್ಯ, ರಿಪಬ್ಲಿಕ್ ಎಂದರೆ ಎಲ್ಲ ವಿಷಯಗಳನ್ನು ಸಾರ್ವಜನಿಕವಾಗಿ ತೆರೆದಿಡುವುದು, ಪಾರದರ್ಶಕವಾಗಿರುವುದು ಎಂದರ್ಥ. ರಾಜಪ್ರಭುತ್ವದಿಂದ ಪ್ರಜಾಪ್ರಭುತ್ವದವರೆಗಿನ ಆಡಳಿತ ಅಂದರೆ ಪ್ರಜೆಗಳಿಂದ ಪ್ರಜೆಗಳಿಗಾಗಿ ಪ್ರಜೆಗಳಿಗೋಸ್ಕರ ರಚಿತವಾದ ಆಡಳಿತ ಇದಾಗಿದ್ದು, ಸಂವಿಧಾನವೇ ಇದಕ್ಕೆ ಅಡಿಪಾಯವಾಗಿದೆ. ನಾವಿಕನಿಲ್ಲದ ಹಡಗು ಹೇಗೆ ಹೆಂಗೆ ಬೇಕೋ ಹಾಗೆ ಸಾಗುತ್ತದೋ ಅದೇ ರೀತಿ ಮುಳುಗಬಹುದು ಕೂಡ. ಆದರೆ ಆಡಳಿತ ಸುಸೂತ್ರವಾಗಿ ಸಾಗಬೇಕೆಂದರೆ ನೀತಿ, ನಿಯಮ, ಕಾನೂನು ಎಂಬ ಚೌಕಟ್ಟು ಇದ್ದರೆ.
ಐದು ಕೋಟಿ ರೂಪಾಯಿ ಡೆವಲಪ್ಮೆಂಟ್ ಕೊಟ್ಟಿರ್ತಕ್ಕಂಥ ಅನುದಾನದಲ್ಲಿ ಮುಖ್ಯವಾಗಿ ನಾನು ಎರಡೂವರೆ ಕೋಟಿ ರೂಪಾಯಿನ ಶಾಲೆಗಳಿಗೋಸ್ಕರ ನಾನು ಮೀಸಲಾಗಿಟ್ಟಿದ್ದೆ.
ಅದೇ ರೀತಿಯಲ್ಲಿ ನಮ್ಮ ತಾಲೂಕಿನಲ್ಲಿ ಬರ್ತಕ್ಕಂಥ ಸುಮಾರು ನಲವತ್ತು ಶಾಲೆಗಳು ಕೂಡ ಕೊಡ್ತಕ್ಕಂಥ ಯೋಜನೆ ಕೂಡ ಈಗಾಗಲೇ ಆಕ್ಷನ್ ಪ್ಲಾನ್ ನಲ್ಲಿ ಸೇರಿಸಿದ್ದೀನಿ. ಅದನ್ನ ಖಂಡಿತವಾಗ್ಲೂ ಕೂಡ ಎರಡೂವರೆ ಕೋಟಿ ರೂಪಾಯಿ ಅದಕ್ಕೆ ನಾನು ವೈಯಕ್ತಿಕ ಕೊಟ್ಟಿರ್ತಕ್ಕಂಥ ನನ್ನ ಅನುದಾನದಲ್ಲಿ ಕೂಡ ಅದನ್ನು ಬಿಡುಗಡೆ ಮಾಡ್ತಕ್ಕಂಥ ಪ್ರಯತ್ನ ನಾನು ಮಾಡ್ತೀನಿ ನಾನು. ಇನ್ನು ಉಳಿದಂತೆ ಇನ್ನು ಶಾಲೆಗೆ ಸಂಬಂಧಪಟ್ಟಿರ್ತಕ್ಕಂಥ ವಿಚಾರಗಳಂದ್ರೆ ಇಲ್ಲಿ ಒಂದು ಸ್ಟೇಡಿಯಂನ ಅಗತ್ಯತೆ ಇದೆ. ಇಲ್ಲಿ ಸ್ಟೇಡಿಯಂಗಿಂತ ಮುಂಚಿತವಾಗಿ ನಮಗೆ ಬೇಕಾಗಿದ್ದು ರಂಗಮಂದಿರ ಒಂದು ಆಗಬೇಕು. ಪ್ರತಿಯೊಬ್ಬ ಆಟ ಪಾಠಗಳು ಕೂಡ ಮೊಳಕಾಲ್ಮೂರಿನಲ್ಲಿ ಎಲ್ಲಿ ಜಾಗ ಇಲ್ಲ. ಜಾಗಗಳು ಏನ್ ಬಂದ್ರು ನಾವು ಗುಡ್ಡಗಳ ಆವೃತ, ಗುಡ್ಡಗಳಿಂದ ಕೂಡಿರ್ತಕ್ಕಂಥ ಈ ಮಧ್ಯಭಾಗದಲ್ಲಿ ನಾವು ಜೀವನ ಮಾಡ್ತಾ ಇದ್ವಿ. ಹೀಗಾಗಿ ಉಳಿದ್ರಲ್ಲಿ ಅಲ್ಪ ಸ್ವಲ್ಪ ನಾವು ಉಪಯೋಗಿಸ್ಕೊಂಡು ಎಲ್ಲ ಜಾಗನೂ ನಿರ್ಮಾಣ ತಗೊಂಡು ಅದನ್ನ ಪವಿತ್ರವಾಗಿ ಉಪಯೋಗಿಸ್ಕೊಂಡು ಸಮರ್ಪಕವಾಗಿರ್ತಕ್ಕಂಥ ಕೆಲಸಗಳು ಕೂಡ ನಾವು ಮಾಡಕ್ ಹೋಗ್ತೀವಿ. ಇದಕ್ಕೆ ಪೂರಕವಾಗಿ ನಮ್ಮ ಮೇಡಮ್ ತಹಶೀಲ್ದಾರ್ ಅವರಿಗೆ ಒಂದು thanks ಹೇಳ್ಬೇಕು ನಾವೆಲ್ಲರೂ ಮೊಳಕಾಲ್ಮೂರು ತಾಲೂಕಿನಲ್ಲಿ.